ಈ 3 ದಿನಗಳ ಹಿಂದೆ ನಮ್ಮ ಸೈಬರ್ ಅಪರಾಧ ಪೊಲೀಸ್ ಠಾಣೆಯಲ್ಲಿ ಒಬ್ಬರು ಕಂಪ್ಲೇಂಟ್ ತೊಗೊಂಬಂದರು, ನಿತಿನ್ ಯಡೂರೆ ಅಂತ ಹೇಳಿ. ಈತ ಉದಯೋನ್ಮುಖ ಕ್ರಿಕೆಟ್ ತಾರೆ. ಇವನಿಗೆ ಯಾರೋ ಅಪರಿಚಿತ ವ್ಯಕ್ತಿಗಳು ನಿನ್ನನ್ನು ರಾಜಸ್ಥಾನ್ ರಾಯಲ್ ಟೀಮ್ ಏನಿದೆ IPLಲ್ಲಿ, ಆ ಟೀಮಿಗೆ ನಿನ್ನನ್ನು ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಇವನ ಕಡೆಯಿಂದ ಸುಮಾರು 23.5 ಲಕ್ಷದಷ್ಟು ಹಣವನ್ನು ಅವ್ರ ಅಕೌಂಟಿಗೆ ಹಾಕಿಸ್ಕೊಂಡು ವಂಚನೆ ಎಸಗಿದ್ದಾರೆ ಅನ್ನುವಂಥದ್ದು. ಇದಕ್ಕೆಲ್ಲ ಇದು ಹೇಗೆ ಆಯಿತು ಅಂತಂದರೆ, ಈ ನಮ್ಮ ನಿತಿನ್ ಯಡೂರೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಕಳೆದ ವರ್ಷ ಹೈದರಾಬಾದ್ನಲ್ಲಿ ರೈಸಿಂಗ್ ಸ್ಟಾರ್ಸ್ ಕ್ರಿಕೆಟ್ ಲೀಗ್ ಅನ್ನುವಂಥ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಕಳೆದ ಅಕ್ಟೋಬರ್ ನವಂಬರಿಂದ ಇವರಿಗೆ ಮೆಸೇಜ್ ಬರೋಕ್ಕೆ ಶುರುವಾಯಿತು, ನಾವು ನಿಮ್ಮನ್ನು ರಾಜಸ್ಥಾನ ರಾಯಲ್ ಟೀಮ್ಗೆ ಸೆಲೆಕ್ಷನ್ ಮಾಡಿಸ್ತೀವಿ ಅಂತ ಹೇಳಿ. ಅದಕ್ಕೆ ಪ್ರಥಮವಾಗಿ ಈ ವಿಕ್ಟಿಮ್ಗೆ ಒಂದು ಅಪ್ಲಿಕೇಶನನ್ನು ಫಿಲ್ ಮಾಡಿ ಕೊಡಲಿಕ್ಕೆ ಹೇಳಿದ್ರು. ಆ ಅಪ್ಲಿಕೇಶನ್ ಜೊತೆ 2000 ಅನ್ನೋ ರೀತಿಯಲ್ಲಿ ಅಪ್ಲಿಕೇಶನ್ ಫೀ ತೆಗೆದುಕೊಂಡ್ರು. ತದನಂತರ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ, ಇವ್ರಿಗೆ ದುಡ್ಡು ಕೊಡ್ತಾಯಿದ್ದೀವಿ, ಅವ್ರಿಗೆ ದುಡ್ಡು ಕೊಡಬೇಕು, ಇವ್ರಿಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಸುಮಾರು 23 ಲಕ್ಷದಷ್ಟು ಹಣವನ್ನು ಈಗಾಗಲೇ ಅವ್ರ ಕಡೆಯಿಂದ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಯಾವಾಗ ಈ ನಿತಿನ್ಗೆ ಸಂಶಯ ಬಂತೋ ಇದು ಬಹುಶಃ ಸುಳ್ಳಿದೆ ಅಂತ ಹೇಳಿ, ಆವಾಗ ಅವರು ಬಂದು ನಮಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದ್ರ ಮೇಲೆ ನಾವೊಂದು ಕೇಸನ್ನು ದಾಖಲೆ ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದೀವಿ. ಪಾಪ ಈ ಯುವಕ ತುಂಬ ಬಡ ಕುಟುಂಬದವರು. ಅವ್ರ ತಂದೆ KSRTCಯಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾರೆ. ಆದಾಗ್ಯೂ ಕೂಡ ತನ್ನ ಮಗ IPLಲ್ಲಿ ಸೆಲೆಕ್ಟ್ ಆದರೆ ಆ ಸಂದರ್ಭದಲ್ಲಿ ಅವರಿಗೆ ಆಸೆ ತೋರಿಸಿದ್ದಾರೆ, ಒಂದು ಮ್ಯಾಚ್ಗೆ ನಿನಗೆ 10 ಲಕ್ಷ ರೂಪಾಯಿಯಷ್ಟು ಸಿಗುತ್ತೆ, ಹಾಗಾಗಿ ಈ ರೀತಿ ಏನು ನಾವು ದುಡ್ಡು ಕೊಟ್ಟು ಹೋದರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಅವನು ಇಲ್ಲಿ ಆಸೆ ಹುಟ್ಟಿಸಿ ತನ್ನ ಮಗನ ಉಜ್ವಲ ಭವಿಷ್ಯ ಇದರಿಂದ ಒಳಿತಾಗುತ್ತೆ ಅಂತ ಹೇಳ್ಕೊಂಡು ಪಾಪ ತಂದೆ ಕೂಡ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿಬಿಟ್ಟು ದುಡ್ಡನ್ನು ತಂದು ಕೊಟ್ಟಿದ್ದಾರೆ, ವಂಚನೆಗೆ ಒಳಗಾಗಿದ್ದಾರೆ. ನಾವೀಗಾಗಲೇ ಪ್ರಾಥಮಿಕ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ಅವಶ್ಯಕತೆ ಬಿದ್ದರೆ ನಮ್ಮ ಟೀಮ್ಗಳನ್ನು ನಾವು ರಾಜಸ್ಥಾನ ಅಥವಾ ಈ ಆರೋಪಿಗಳು ಎಲ್ಲಿದ್ದಾರೋ ಅಲ್ಲಿಗೆ ಕಳಿಸ್ತೀವಿ.